ಒಂದಾನೊಂದು ಕಾಲದಲ್ಲಿ ತುಂಗಭದ್ರಾ ನದಿ ತೀರದಲ್ಲಿರುವ ಮಾಣ್ಟ್ಯಾಳಿನಲ್ಲಿ ರಾಯರ ಮಠದ ಬಳಿ ಒಬ್ಬ ಗರೀಬನ ರೈತ ವಾಸಿಸುತ್ತಿದ್ದ. ಅವನ ಮನೆ ಪರಿಸ್ಥಿತಿ ತುಂಬಾ ಕಷ್ಟ. ಹೊಲದಲ್ಲಿ ಎಷ್ಟು ಬೆಳೆದರೂ ಕೈಯಲ್ಲಿ ಹಣ ಉಳಿಯದೇ ಹೋಗುತ್ತಿತ್ತು. ಒಂದು ದಿನ ಆತ ತುಂಬಾ ನಿರಾಶೆಯಿಂದ ರಾಯರ ಮಠಕ್ಕೆ ಹೋದ. ಮಠದ ಬಳಿಯಲ್ಲಿ ಕುಳಿತು, ರಾಯರೇ, ನಾನು ಮಾಡೋದು ಏನು? ನನಗೆ ಮಾರ್ಗ ತೋರಿಸಿ ಎ ಎಂದು ಕಣ್ಣೀರಿನಿಂದ ಪ್ರಾರ್ಥನೆ ಮಾಡಿದ. ಅಲ್ಲಿಂದ ಹೊರಡುವಾಗ ಮಠದ ಅಡುಗೆಮನೆಯಲ್ಲಿ ಕೆಲಸ ಮಾಡ್ತಿರೋ ಒಬ್ಬ ವೃದ್ಧರು ಅವನನ್ನು ನಿಲ್ಲಿಸಿ, ಇವತ್ತು ಮಠಕ್ಕೆ ಬರುವ ಅತಿಥಿಗಳಿಗೆ ಅನ್ನಸಂತರ್ಪಣೆ ಮಾಡಿ, ಉಳಿದದ್ದು ನಿನ್ಗೂ ಸಿಗುತ್ತೆ ಏ ಎಂದರು. ರೈತ ಅದು ದೇವರ ಸೂಚನೆ ಅನಿಸಿಕೊಳ್ತ ಆ ಕೆಲಸ ಮಾಡ್ತಾನೆ. ದಿನಪೂರ್ತಿ ಶ್ರದ್ಧೆಯಿಂದ ಸೇವೆ ಮಾಡಿದ ಮೇಲೆ ಮಠದಿಂದ ಅವನಿಗೆ ಒಂದು ಚಿಕ್ಕ ಕಾಗದದ ಚೀಟಿ ಸಿಕ್ಕಿತು. ಆ ಚೀಟಿಯಲ್ಲಿ ಒಂದು ಸಾಲು ಮಾತ್ರ ಇತ್ತು. ಒಳಗಿರುವ ಭಯ ಬಿಟ್ಟರೆ ಹೊರಗಿನ ಮಾರ್ಗ ಕಾಣುತ್ತದೆ. ರೈತನಿಗೆ ಅರ್ಥ ಆಗಲಿಲ್ಲ. ಆದರೂ ಅದನ್ನು ಮಡಚಿಕೊಂಡು ಮನೆಗೆ ಬಂದ. ಇನ್ನೇನು ಮಾಡುವುದಿಲ್ಲ ಅನ್ನಿಸಿಕೊಂಡು ಮತ್ತೊಮ್ಮೆ ತನ್ನ ಹೊಲಕ್ಕೆ ಹೋದ. ಅಲ್ಲಿ ಹೊಲದ ಒಂದು ಕಡೆ ವರ್ಷಗಳಿಂಗೂ ಬಳಸದಿದ್ದ ಮಣ್ಣು ಇರುವ ಜಾಗವನ್ನು ತೋಡೋಣ ಎಂದುಕೊಂಡ. ಅದನ್ನ ತೋಡುತ್ತಾ ಇದ್ದಾಗ ಮಣ್ಣಿನೊಳಗೆ ಹಳೆಯ ರಾಗಿಯ ಮಡಿಕೆ, ಅದರೊಳಗೆ ಹೊತ್ತಿದ್ದ ಚಿನ್ನದ ನಾಣ್ಯಗಳು. ರೈತ ಕಂಗಾಲಾಗಿ ಬಿಟ್ಟ. ಅವನ ಕಣ್ಣಿಗೆ ರಾಯರ ಚಿತ್ರವೇ ಕಣ್ತೋರಿಸಿತು. ಆ ದಿನದಿಂದ ಅವನ ಬದುಕು ಬದಲಾಗಿದೆ. ಮನೆ, ಹೊಲು ಎಲ್ಲವೂ ಚೆನ್ನಾಗಿದ್ದು ಆತ ಪ್ರತಿದಿನ ಮಠಕ್ಕೆ ಹೋಗಿ ಅಂದು ಸಿಕ್ಕ ಚೀಟಿಯನ್ನು ನೋಡಿ ನಗುತ್ತಿದ್ದು.